ಪೊಲೀಸ್ ಇಲಾಖೆಯಲ್ಲಿ ಇಷ್ಟು ವರ್ಷ ಆಗಿರೋ ಅನುಭವದ ಆಧಾರದ ಮೇಲೆ ಹೇಳ್ತೀನಿ ಗ್ಯಾಮ್ಲಿಂಗ್ ಮಾಡಿದವರು ಯಾರು ಉದ್ದಾರ ಆಗಿರೋದು ಇತಿಹಾಸದಲ್ಲಿ ಉದಾಹರಣೆನೇ ಇಲ್ಲ ಹೌದಲ್ಲ ನಾವು ಭಾಳ ದೂರ ಹೋಗಬೇಕಾಗಿಲ್ಲ ಈ ಮಹಾಭಾರತದಲ್ಲಿ ಇಡೀ ರಾಜ್ಯನೇ ಕಳ್ಕೊತಾರೆ ಪಾಂಡವರು ಹಂಗಾಗಿ ಗ್ಯಾಮ್ಲಿಂಗ್ ಯಾವುದೇ ಎನಿ ಫಾರ್ಮ್ಸ್ ಅದು ಬಿಸ್ಪೀಟ್ ಇರ್ಬೋದು ಮಟ್ಕಾ ಇರ್ಬೋದು ಕ್ರಿಕೆಟ್ ಬೆಟ್ಟಿಂಗ್ ಇರ್ಬೋದು ಅಥವಾ ಈ ಥರ ಗೇಮಿಂಗ್ ಆಪ್ಸ್ಗಳಲ್ಲಿ ಇರ್ಬೋದು ಇನ್ನು ಬೇರೆ ಬೇರೆ ಆನ್ಲೈನ್ ಅಲ್ಲಂತೂ ಸಾಕಷ್ಟು ಪ್ಲಾಟ್ಫಾರ್ಮ್ಸ್ ಬಂದಿದ್ದಾವೆ ಯಾವುದ್ರಲ್ಲೂ ಹಣ ಕಳ್ಕೊಂಡು ಆಡೋವಂಥದ್ದು ಯಾವುದು ಆಡಕೋಬೇಡಿ ಅದರಲ್ಲೂ ಅದರಲ್ಲಿ ಮುಖ್ಯವಾಗಿ ವಿದ್ಯಾರ್ಥಿಗಳಿಗೆ ನಾನು ಸಂದೇಶ ಕೊಡೋಕೆ ಇಷ್ಟಪಡೋದು ನಿಮಗೆ ತಿಂಗಳ ಮೇಂಟೆನೆನ್ಸಿಗೆ ಎರಡು ಸಾವಿರ ಮೂರು ಸಾವಿರ ಅದು ಕಷ್ಟಪಟ್ಟು ಹೊಂದಿಸಿ ಕಳಿಸ್ತಾ ಇರ್ತಾರೆ ಅದರಲ್ಲಿ ಯಾವುದೋ ಒಂದು ಈ ಬಿಗಿನರ್ಸ್ ಇರುತ್ತೆ ಹೊಸದಾಗಿ ಆಡಿದಾಗ ನೂರು ರೂಪಾಯಿ ಕಟ್ಟಿ ನೂರು ರೂಪಾಯಿ ಬಂದ್ಬಿಡೋದು ಆ ಥರದಾದಾಗ ಥರ ಅಟ್ರಾಕ್ಷನ್ ಆಗುತ್ತೆ ಅಷ್ಟೇ ಬಹಳ ಕಷ್ಟಪಟ್ಟು